ಎಲ್ರಿಗೂ ನಮಸ್ಕಾರ. ಓಂ ಚಿತ್ರ ಬಿಡುಗಡೆಯಾಗಿ 30 ವರ್ಷಗಳು, 3 ದಶಕ ಆಗೋಗ್ಬಿಟ್ಟಿದೆ ಅಂದರೆ ನಂಬೋಕ್ಕೆ ಆಗ್ತಿಲ್ಲ. ಇನ್ನೂ ಮೊನ್ನೆ ಶೂಟಿಂಗ್ ಮಾಡ್ದಂಗಿದೆ. ಈ ಚಿತ್ರ ಈ ಇಷ್ಟೊಂದು ದಾಖಲೆಯ ಬಿಡುಗಡೆಯಾಗಿ ಇಷ್ಟೆಲ್ಲ ಒಂದು ದೊಡ್ಡ ಸಕ್ಸಸ್ ಆಗೋಕ್ಕೆ ಮುಖ್ಯವಾದ ಕಾರಣ ಅಂದರೆ ನೀವುಗಳು ಅಭಿಮಾನಿಗಳು. ಯಾಕಂದರೆ ನೀವಿಲ್ಲದೇ ಇದ್ದರೆ, ನೀವು ಅದನ್ನು ಇಷ್ಟು ಆಶೀರ್ವದಿಸದೇ ಇದ್ದರೆ ಇಷ್ಟು ದೊಡ್ಡ ಪಿಕ್ಚರ್ ಆಗ್ತಿರ್ಲಿಲ್ಲ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅಣ್ಣ ಅವ್ರ ಸಂಸ್ಥೆ, ಅಣ್ಣ ಅವರು, ವರದಣ್ಣ ಅವರು, ಅಕ್ಕ ಅವರು, ಆಮೇಲೆ ಇದಕ್ಕೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದಂಥ ಹಂಸಲೇಖ ಅವರು, ಫೋಟೋಗ್ರಫಿ ಮಾಡಿದಂಥ ಗೌರಿ ಶಂಕರ್ ಅವರು, ಎಲ್ಲ ಈ ಚಿತ್ರದಲ್ಲಿ ಏನೋ ತಂತ್ರಜ್ಞರಾಗಿ ಎಷ್ಟೊಂದು ಜನ ವರ್ಕ್ ಮಾಡಿದರು, ಅವರೆಲ್ಲರಿಗೂ ಧನ್ಯವಾದಗಳು. ಅದಾದಮೇಲೆ ಬಹಳ ಮುಖ್ಯವಾಗಿ ನಮ್ಮ ಶಿವಣ್ಣ ಅವರು, ಅವರ ಕೋಆಪ್ರೇಷನ್ ಇಲ್ಲದಿದ್ರೆ ಈ ಪಿಕ್ಚರ್ ಅಷ್ಟು ದೊಡ್ಡ ಸಕ್ಸಸ್ ಆಗ್ತಾನೆ ಇರಲಿಲ್ಲ. ತುಂಬ ಧನ್ಯವಾದ ಶಿವಣ್ಣ. ಅದಾದ್ರ ಮೇಲೆ ಪ್ರೇಮ ಅವರು, ಆಮೇಲೆ ತುಂಬ ಜನ ಕಲಾವಿದರು, ಒಬ್ಬರನ್ನ ಹೆಸರು ಹೇಳಿ ಇನ್ನೊಬ್ಬರ ಹೆಸರು ಹೇಳದೇ ಇರಬಾರ್ದು, ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಅವೆಲ್ಲ ಸೇರಿ ಒಂದು ಈ ಸಂಭ್ರಮನ ಹಂಚ್ಕೊಬೇಕು. ಆದಷ್ಟು ಬೇಗ ಎಲ್ಲರೂ ಸೇರೋಣ. ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.